ಕೂಡಬೆಟ್ಟು ಶಾಲೆ ಮಕ್ಕಳ ಸಂತೆಯನ್ನು ನೋಡ್ಬೋದು. ಮಕ್ಕಳ ನೇರ ಪ್ರಸಾರದಲ್ಲಿ ತಾವುಗಳು ನೋಡ್ಬೋದು. ಇಲ್ಲಿ ಶ್ರೀ ನಾರಾಯಣ ಸ್ಟೋರ್ ಅಂತೇಳಿ ಸ್ಟೋರ್ ಉಂಟು. ಅದೇ ರೀತಿ ಮಕ್ಕಳು ಸಾಕಷ್ಟು ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ಮಕ್ಕಳು, ಇದು ನೇರ ಪ್ರಸಾರದಲ್ಲಿ ಹೋಗ್ತಾ ಉಂಟು. ಇಲ್ಲಿ ಇಡೀ ಕರ್ನಾಟಕ ಭಾಗ ನಿಮ್ಮನ್ನೆಲ್ಲ ನೋಡ್ತಾ ಉಂಟು. ಇಲ್ಲಿ ನೋಡ್ಬೋದು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡಬೆಟ್ಟು. ಇಲ್ಲಿಯ ಮಕ್ಕಳು ಕಲಿಕಾ ಹಬ್ಬದ ದಿನ ಇಲ್ಲಿ ಶಾಲಾ ಆವರಣದಲ್ಲಿ ಸಾಕಷ್ಟು ಸಂತೆಯನ್ನು ಇಟ್ಟು ವ್ಯಾಪಾರ ಮಾಡ್ತಾ ಇದ್ದಾರೆ. ಮಕ್ಕಳೇ, ತಮ್ಮ ಅನುಭವಗಳನ್ನು ಹೇಳಿ. ಮತ್ತೊಂದು ಸಲ ಹೇಳಿ. ನೇರ ಪ್ರಸಾರದಲ್ಲಿ ಹೋಗ್ತಾ ಉಂಟು. ನೋಡಿ ಮಕ್ಕಳೇ, ನೋಡಿ, ಹೇಳಿ. ನೋಡ್ತಾ ಇದ್ದಾರೆ, ಹೇಳಿ. ಹೆಸರೇನು? ಹಾಂ, ಓಕೆ ಓಕೆ. ಹಾಂ, ಮುಂದಕ್ಕೆ ಅಂಗಡಿಯನ್ನು ಇಡ್ಬೋದಾ? ಓಕೆ. ಹಾಂ ಹಾಂ, ನಾರಾಯಣ ಸ್ಟೋರ್ ಅಂತೇಳಿ ಹೆಸರಿಟ್ಟಿದ್ದಾರೆ. ನೋಡ್ಬೋದು, ಇಲ್ಲಿ ಸಾಕಷ್ಟು ಮಕ್ಕಳು ಬೇಕಾದಷ್ಟು ವ್ಯಾಪಾರಗಳನ್ನು ಮಾಡ್ತಾ ಇದ್ದಾರೆ. ಮಕ್ಕಳೇ, ಇದು ನೇರ ಪ್ರಸಾರ ಹೋಗ್ತಾ ಉಂಟು, ಮಾತಾಡಿ. ನೇರವಾಗಿ ಹೋಗ್ತಾ ಉಂಟು. ಹಾಂ, ಮಾಡ್ಬೋದಾ ವ್ಯಾಪಾರ ಮುಂದಕ್ಕೆ? ಮಾಡ್ಬೋದಲ್ಲ? ಹಾಂ ಹಾಂ, ಓಕೆ. ಸಾಕಷ್ಟು ವಿಚಾರಗಳನ್ನು ಇಲ್ಲಿ ಹೇಳ್ಬೋದು. ನೋಡಿ, ಇಲ್ಲಿ ಜ್ಯೂಸ್ ಎಲ್ಲ ಇಟ್ಟಿದ್ದಾರೆ. ನೋಡಿ, ಇಲ್ಲಿ ಸಾಕಷ್ಟು ಮಕ್ಕಳು ಮನೆಯಿಂದ ತಂದಂತಹ ವಿಶೇಷವಾದ ತರಕಾರಿಗಳನ್ನು ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಅಲಸಂಡೆ 20. ಇದೆಲ್ಲ ಮಕ್ಕಳೇ ವ್ಯಾಪಾರ ಮಾಡುವಂತಹ ವ್ಯವಸ್ಥೆಯನ್ನು ಇಲ್ಲಿ ಕಾಣ್ಬೋದು.
ಸಾವಯವ ತರಕಾರಿ.
ಹಾಂ, ಸಾವಯವ ತರಕಾರಿಗಳನ್ನು ಇಲ್ಲಿ ಮಾರ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಮಕ್ಕಳ ಪಾಲಕರು ಕಡುಬು, ಕಡಗೋಲು ಇದನ್ನು, ಹೌದು, ಕರಕುಶಲ ವಸ್ತುಗಳನ್ನು ಮಾರ್ತಾ ಇದ್ದಾರೆ ಮಕ್ಕಳ ಪಾಲಕರು. ಮಾರಾಟವೂ ಹೌದು, ಪ್ರದರ್ಶನ ಕೂಡ ಹೌದು, ಪರಿಚಯಿಸುವ, ಮಕ್ಕಳಿಗೆ ಪರಿಚಯಿಸುವ ಉದ್ದೇಶವನ್ನು ಹೊಂದಿರ್ತಾರೆ. ಇಲ್ಲಿ ನೋಡ್ಬೋದು, ಕಡಗೋಲು 100, 150, 125, 200 ರೂಪಾಯಿ ಲಭ್ಯ ಇದೆ. ಅದೇ ರೀತಿ ಅನ್ನಪೂರ್ಣ ಸ್ಟಾಲ್ ಅಂತ ಇಲ್ಲಿ ಮಕ್ಕಳು ಇಟ್ಟಿದ್ದಾರೆ. ನೋಡ್ಬೋದು, ಇಲ್ಲಿ ಬೇರೆ ಬೇರೆ ಐಟಮ್ಗಳನ್ನು ಇಟ್ಟಿದ್ದಾರೆ. ತಮ್ಮ ಹೆಸರು ಹೇಳಿ ಮಗ.
ಸುಮಿತ್.
ಹಾಂ, ಸುಮಿತ್. ಮಿತ್ರರೇ, ಇದರ ಸಂಪೂರ್ಣ ನಾವು ಭಾಗವನ್ನು ವಿಡಿಯೋದ ಮೂಲಕ ನಾವು ಮುಂದಕ್ಕೆ ಕೊಡಲಿಕ್ಕಿದ್ದೇನೆ. ಈಗ ನೇರ ಪ್ರಸಾರದಲ್ಲಿ ಇದನ್ನು ಸಾಕಷ್ಟು ವಿಶೇಷವಾಗಿ ವೀಕ್ಷಕರಿಗೆ ತೋರಿಸ್ತಾ ಇದ್ದೇನೆ. ನೋಡ್ಬೋದು ಮಿತ್ರರೇ, ಮಕ್ಕಳು ಭಾರಿ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸಾಕಷ್ಟು ವಸ್ತುಗಳನ್ನು ಇಲ್ಲಿ ಇಟ್ಟದನ್ನು ನಾವು ಕಾಣ್ಬೋದು. ಮಕ್ಕಳೇ, ಇದು ಚರ್ಮುರಿಯ, ಇದು ನೇರ ಪ್ರಸಾರ ಹೋಗ್ತಾ ಉಂಟು. ತಮ್ಮ ಅಭಿಪ್ರಾಯವನ್ನು ಹೇಳಿ, ಏನಾದರೂ ಹೇಳ್ಬೋದು.
ಬಾರಿ ಚೆನ್ನಾಗಾಗಿದೆ.
ಚೆನ್ನಾಗಾಗಿದೆ ಅಲ್ಲ? ಖುಷಿಯಾಗಿದೆ. ಹ್ಮ್, ಹ್ಮ್. ನೋಡಿ, ಆಟ ಆಡ್ಲಿಕ್ಕೆ ಉಂಟಾ? ಬಡೀರಿ ಅದಕ್ಕೆ ಒಂದು ಜೋರು ಜೋರು ಬಡೀರಿ, ಬಡೀರಿ. ಹಾಂ.
ಹಾಂ ಹಾಂ ಎಂಚ ನಮ್ಮ ಎಡ್ಡೆ ಅನ್ನೋದು. ಹಾಂ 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 ಹಾಂ, ಶಶಿಕಲಾ ಹೇಗಾಗಿದೆ?
ಚೆನ್ನಾಗಿದೆ, ಒಳ್ಳೆದಾಗಿದೆ.
ಇದು ನೇರ ಪ್ರಸಾರದಲ್ಲಿ ಹೋಗ್ತಾ ಉಂಟು. ಪ್ರಸಾರದಲ್ಲಿ ಯಾವ ರೀತಿ ಅನುಭವ ಆಯಿತು ಅಂತ ಮತ್ತೆ? ಚೆನ್ನಾಗಾಗಿದೆ. ವ್ಯಾಪಾರ ಮಾಡ್ಬೋದಾ ಮುಂದಕ್ಕೆ? ಹಾಂ ಹಾಂ. ನೋಡಿ, ಕೂಡ್ಬೆಟ್ಟು ಶಾಲೆಯ ಮಕ್ಕಳು ಸಾಕಷ್ಟು ಉತ್ಸಾಹದಿಂದ ಈ ಕಲಿಕಾ ಹಬ್ಬವನ್ನು ಆನಂದಿಸ್ತಾ ಇದ್ದಾರೆ. ನೋಡ್ಬೋದು, ಇಲ್ಲಿ ಸಾಕಷ್ಟು ವ್ಯಾಪಾರಿಗಳು ಬಂದು ಹೋಗಿದ್ದಾರೆ. ಇದು ನೋಡ್ಬೋದು. ನೋಡಿ, ಇದು ನೇರ ಪ್ರಸಾರದಲ್ಲಿ ಹೋಗ್ತಾ ಉಂಟು ಈಗ. ಹಾಂ, ವನದುರ್ಗ ಸ್ಟಾಲ್ ಪರಮೇಶ್ವರಿ ಅಂತೇಳಿ ಇಲ್ಲಿ ನೋಡ್ಬೋದು ಮಕ್ಕಳೇ. ಇದು ನೇರ ಪ್ರಸಾರದಲ್ಲಿ ಹೋಗ್ತಾ ಉಂಟು, ಎಲ್ಲ ಕಡೆ ನೋಡ್ತಾ ಇದ್ದಾರೆ. ತಾವು ಈ ಅಂಗಡಿಯನ್ನು ಇಟ್ಟಿದ್ದೀರಿ, ಮುಂದಕ್ಕೆ ಮಾಡ್ಬೋದು ವ್ಯಾಪಾರ? ಮಾಡ್ಬೋದಲ್ಲ? ಹಾಂ ಹಾಂ ಹಾಂ. ಖುಷಿ ಆಗ್ತದೆ. ಈ ಕಲಿಕಾ ಹಬ್ಬವನ್ನು ಯಾವ ರೀತಿ ಒಂದು ಎಂಜಾಯ್ ಮಾಡಿದ್ದೀರಿ ನೀವು? ತುಂಬ ವ್ಯಾಪಾರ ಮಾಡುವುದರ ಮುಖಾಂತರ ಎಂಜಾಯ್ ಮಾಡಿದಿರಿ. ಹೌದು, ಮುಂದಕ್ಕೆ ಒಂದು ಅಂಗಡಿ ಇಡ್ಬೋದಲ್ಲ? ಹಾಂ ಹಾಂ ಹಾಂ. ನೋಡಿ, ಕೂಡುಬೆಟ್ಟು ಶಾಲೆಯಲ್ಲಿ ಸಾಕಷ್ಟು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಈ ಕಲಿಕಾ ಹಬ್ಬದ ದೃಷ್ಟಿಯನ್ನು ಇಟ್ಟುಕೊಂಡು ಮಾಡಿದ್ದಾರೆ. ನೋಡ್ಬೋದು ಮಕ್ಕಳೇ. ಹಾಂ, ಆಯ್ತಾ ವ್ಯಾಪಾರ? ಆಯ್ತಾ? ಆಯ್ತಲ್ಲ? ಹಾಂ ಹಾಂ ಹಾಂ. ಸಾಕಷ್ಟು ವಿಶೇಷವಾದ ಈ ಕಾರ್ಯಕ್ರಮವನ್ನು ವೀಕ್ಷಕರಿಗೆ ನೇರ ಪ್ರಸಾರ ಸ್ವಲ್ಪವನ್ನು ಸ್ವಲ್ಪ ಮಟ್ಟದಲ್ಲಿ ತೋರಿಸಿದ್ದೇನೆ. ಇನ್ನು ಮುಂದಕ್ಕೆ ಹಾಯ್ ಹಾಯ್.
ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಾಡ್ಲವೇ.
ವ್ಯಾಪಾರ ಆಯ್ತಾ?
ಹಾ, ತುಂಬಾ ಆಯ್ತು ವ್ಯಾಪಾರ ಇವತ್ತು.
ಎಷ್ಟು ಎಷ್ಟು ರೂಪಾಯಿ ಆಯ್ತು?
ಇವತ್ತೊಂದು 300-400 ರೂಪಾಯಿ ಆಯ್ತು.
300-400 ರೂಪಾಯಿ. ಮುಂದಕ್ಕೆ ಮಾಡ್ಬೋದು ವ್ಯಾಪಾರ?
ಹಾ, ಮಾಡ್ಬೋದು.
ಇದು ನೇರ ಪ್ರಸಾರದಲ್ಲಿ ಹೋಗ್ತಾ ಉಂಟು. ನಿಮ್ಮ ಮನೆಯ ಮಕ್ಕಳು, ತಂದೆ, ಅಜ್ಜ ಮತ್ತೆ ಅಜ್ಜಿ ಮತ್ತೆ ಯಾರು ಯಾರೆಲ್ಲ ಇದ್ದಾರೆ, ಎಲ್ಲರೂ ನೋಡ್ತಾ ಇದ್ದಾರೆ. ಅವ್ರಿಗೆ ಏನು ಹೇಳ್ತೀನಿ? ವ್ಯಾಪಾರ ಮಾಡ್ತೀಯಾ ಮುಂದಕ್ಕೆ? ಹಾಯ್, ಯಾವ ರೀತಿ ಅನಿಸ್ತಾ ಉಂಟು ಕಲಿಕಾ ಹಬ್ಬ? ತುಂಬ ಚೆನ್ನಾಗಿ ಉಂಟಾ? ಎಷ್ಟು ವ್ಯಾಪಾರ ಆಯಿತು? ಇದಕ್ಕೆಲ್ಲ ಯಾರು ಪ್ರೇರಣೆ ಕೊಟ್ಟದ್ದು ನಿಮಗೆ? ತಂದೆ ಸಹ ಮಾಡಿದ್ರ, ಹೆಲ್ಪ್ ಮಾಡಿದ್ರ ತಂದೆ ತಾಯಿ ಎಲ್ಲ? ಹಾಂ, ತರ್ಪಲೆ ಎಲ್ಲ ಮಾಡಿ ಆ ರೀತಿ ಎಲ್ಲ ಮಾಡಿದ್ರಲ್ಲ.
ಹಾಯ್, ಮಾಡ್ಬೋದಾ ವ್ಯಾಪಾರ? ಮಾಡ್ಬೋದಾ? ಇದು ನೇರ ಪ್ರಸಾರದಲ್ಲಿ ಹೋಗ್ತಾ ಉಂಟು, ನೋಡ್ಬೋದು ಮಿತ್ರ ಮಕ್ಕಳೇ. ನಿಮಗೆ ಮುಂದಕ್ಕೆ ವ್ಯಾಪಾರ ಮಾಡ್ಬೋದು.
ಹಾ.
ಎಷ್ಟಾಯ್ತು ವ್ಯಾಪಾರ?
ಇವತ್ತು 200ಕ್ಕಿಂತ ಮೇಲೆ ಹೋಗಿದೆ.
ಹೌದಾ?
ಹಾ.
ಓ, <laughs> ಜಾತ್ರೆಗೆ ಇರ್ತೀರಾ ನೀವು? ಹಾಂ.
ಕೆಲವು ಜಾತ್ರೆಗೆ.
ಕೆಲವು ವರ್ಷ ಜಾತ್ರೆಗೆ. ಹ್ಞೂ, ಆಯ್ತು. ಮಾಡ್ಬೋದಾ? ಏನು ಮಕ್ಕಳಿಗೆ ಮಾಡಿಸ್ಬೋದಾ ಇಂಥ ವ್ಯಾಪಾರವನ್ನು?
ವ್ಯಾಪಾರ ಮಾಡಿಸ್ಬೋದು, ಒಳ್ಳೆ ರೀತಿ ವ್ಯಾಪಾರ. ಮಕ್ಕಳ ಹಬ್ಬ ತರ ಒಂದು.
ಹ್ಞೂ ಹ್ಞೂ
ಮಕ್ಕಳೆಲ್ಲ ಖುಷಿಯಲ್ಲಿದ್ದಾರೆ. ಖುಷಿ.
ಇಡೀ
ವ್ಯಾಪಾರ ಮಾಡುವ ಮೆಥಡ್ ಹೇಗಂತ ಮಕ್ಕಳಿಗೆ ಗೊತ್ತಾಗ್ತದೆ. ದೊಡ್ಡದಾಗಿ ವ್ಯಾಪಾರ ಮಾಡೋದು ಬೇರೆ, ಈಗ ಚಿಕ್ಕ ಇರುವಾಗ ವ್ಯಾಪಾರ ಮಾಡೋದು ಬೇರೆ. ಖುಷಿಯಲ್ಲಿದ್ದಾರೆ. ನಾವು ಸ್ವಲ್ಪ ಪರ್ಚೇಸ್ ಮಾಡಿ ಈಗ ಕೂತಿದ್ದೇವೆ.
ಅಲ್ಲ, ನೀವು ಎಲ್ಲಿಯಾದರೂ ಬೇರೆ ಕಡೆ ಇಂಥ ವ್ಯಾಪಾರ ಮಾಡಿದ್ದನ್ನು ನೀವು ನೋಡಿದ್ದೀರಾ ಶಾಲೆಯಲ್ಲಿ?
ಮಕ್ಕಳು ಇಂಥ ವ್ಯಾಪಾರ ನಾವು ಶಾಲೆಯಲ್ಲಿ ಮಾತ್ರ ನೋಡಿದ್ದು, ಆದ್ರೆ ಬೇರೆ ಜಾತ್ರೆಯಲ್ಲಿ.
ಅಲ್ಲ. ಅಲ್ಲ, ಶಾಲೆಯಲ್ಲಿ ಮಾಡಿದ್ದು, ಬೇರೆ ಶಾಲೆಯಲ್ಲಿ?
ಇಲ್ಲ, ನಾವು ಚಿಕ್ಕ ಇರುವಾಗೆಲ್ಲ ಮಾಡ್ತಿದ್ವಿ ಇವ್ರ ತರನೇ. ಈಗ ಮತ್ತೆ ನೋಡ್ಲಿಲ್ಲ. ಬೇರೆ ಬೇರೆ ಪ್ರತಿಭಾ ಕಾರಂಜಿ ಅದೆಲ್ಲ ಬೇರೆ.
ನೋಡ್ಲಿಲ್ಲ.
ಈ ತರ ಹಬ್ಬ ಎಲ್ಲ ನೋಡ್ಲಿಲ್ಲ ನಾವು ಶಾಲೆಯಲ್ಲೆಲ್ಲ. ಈಗ ಫಸ್ಟ್ ಅಂತ ನೋಡ್ಬೋದು. ಕಲಿಕಾ ಹಬ್ಬ, ಖುಷಿ ಆಯ್ತು.
ಇದು ಕರ್ನಾಟಕಕ್ಕೆ ಒಂದು ಮಾದರಿ ಆಗ ಹೌದಲ್ಲ?
ಮಾದರಿ, ಹೌದು. ಮಕ್ಳಿಗೆ ಎಲ್ಲಾ ಶಾಲೆಗೆ, ಗೌರ್ಮೆಂಟ್ ಶಾಲೆಗೆ ಈಗ ಈಗ ಎಷ್ಟು ಪ್ರೈವೇಟ್ ಶಾಲೆ ಎಲ್ಲ ಮಕ್ಳೆಲ್ಲ ಅಲ್ಲಿಗೆನೆ ಹೋಗ್ತಿದ್ದಾರೆ. ಗೌರ್ಮೆಂಟ್ ಶಾಲೆ ಮಕ್ಳಿಗೆ ಕಳಿಸುವುದಿಲ್ಲ. ಅವರಿಗೆಲ್ಲ ಇದೊಂದು ಮಕ್ಳಿಗೆ ಒಂದು ಹೋಗ್ಬೇಕು, ನಾವು ಸಹ ಈಗ ಗೌರ್ಮೆಂಟ್ ಶಾಲೆಗೆ ಹೋಗ್ಬೇಕು, ಅಲ್ಲಿ ಕಲಿಬೇಕು, ಇಂಥ ವಾತಾವರಣ ಉಂಟಂತ ನೋಡ್ಬೋದು.
Thanks much. ಸಾಕಷ್ಟು ಅನುಭವಗಳನ್ನು ಮಕ್ಕಳು ಹಂಚಿಕೊಂಡಿದ್ದಾರೆ. ಸಾಕಷ್ಟು ಇಲ್ಲಿ ಮಕ್ಕಳು ಅಂತಿಮ ಘಟ್ಟ ಬರ್ತಾ ಉಂಟು. ಇಲ್ಲಿ ಸಾಕಷ್ಟು ವಿಡಿಯೋವನ್ನು ವಿಡಿಯೋ ಮುಖಾಂತರ ನಿಮಗೆ ಮುಂದಕ್ಕೆ ನಾನು ಕೊಡ್ತೇನೆ. ಅಂತಿಮ ಘಟ್ಟ ಬಂತು. ಮಕ್ಕಳು, ಏನಾಯಿತು ವ್ಯಾಪಾರ? ಆಯಿತಾ? ಚೆನ್ನಾಗಾಯ್ತಾ? ಹ್ಮ್. <laughs> ಮಾಡ್ಬೋದು ವ್ಯಾಪಾರ. ಇದಕ್ಕೆ ಒಂದು ಪೀಸ್ಗೆ ಎಷ್ಟು? 10 ರೂಪಾಯಿ. Okay, thank you.
Like ಮತ್ತೆ ಶೇರ್.
ನೋಡಿ, ಇದು ಮನೆಯಿಂದಲೇ ತಂದದಾ? ಹಾಂ ಹಾಂ ಹಾಂ. ಇನ್ನು ವಾಪಸ್ ಕೊಂಡೋಗುದಾ? ಇಲ್ಲಿ ಶಾಲೆ ಕೊಟ್ಟೋಗು ಮಗ.
ಶಾಲೆಯಲ್ಲಿ.
ಹೌದಾ?
ಉಳಿದದ್ದು ಶಾಲೆಗೆ.
ಹೌದಾ? ಹಾಂ, ಹಾಂ, ಹಾಂ. ಎಷ್ಟು ವ್ಯಾಪಾರ ಆಯಿತು?
ನಮಗೆ 750.
750? ಓ, thank you. ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡಬೆಟ್ಟು ಮಾಲ ಇದರ ಅಧ್ಯಕ್ಷರ ಮಗ, ಅಧ್ಯಕ್ಷರ ಮಗ ಅಲ್ಲ ಸರ್? ಹಾಂ, ನೋಡಿ, ಶಶಿಧರ್ ಭಟ್ರ ಮಗ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ನೋಡ್ಬೋದು, ಅವರು ಸ್ವತಃವಾಗಿ ಮನೆಯಲ್ಲಿ ಬೆಳೆದಂಥ ತರಕಾರಿಯನ್ನು ಇಲ್ಲಿ ಮಕ್ಕಳಿಂದ ವ್ಯಾಪಾರ ಮಾಡಿಸುವಂಥದ್ದು. ಅಂದರೆ ವ್ಯಾಪಾರದ ಒಂದು ಅನುಭವವನ್ನು ಮಕ್ಕಳಿಂದ ಮಾಡಿಸುವಂತಹ ಒಂದು ವಿಶೇಷವಾದ ತರಬೇತಿಯನ್ನು ಇಲ್ಲಿ ಈ ಶಾಲೆಯಲ್ಲಿ ಈ ಕಲಿಕಾ ಹಬ್ಬದ ಮೂಲಕ ಮಕ್ಕಳಿಗೆ ಪ್ರೇರೇಪಣೆ ಕೊಡುವಂಥ ವಿಚಾರಗಳನ್ನು ಇಲ್ಲಿ ನೋಡ್ಬೋದು ಮಿತ್ರರು. ಸಾಕಷ್ಟು ವಿಶೇಷವಾದ, ಇಡೀ ಕರ್ನಾಟಕಕ್ಕೆ ಮಾದರಿಯಾಗಿರುವಂತಹ ಈ ಕಾರ್ಯಕ್ರಮವೀಗ ಅಂತಿಮ ಘಟ್ಟಕ್ಕೆ ಬರ್ತಾ ಇದೆ. ಇನ್ನು ಮಧ್ಯಾಹ್ನದ ತನಕ ಮಾತ್ರ ಇರುವುದು ಅಂತ ನಮಗೆ ಒಂದು ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಸರ್, ತಮ್ಮ ಅನುಭವಗಳು, ಇದು ನೇರ ಪ್ರಸಾರದಲ್ಲಿ ಹೋಗ್ತಾ ಉಂಟು ಸರ್. ಹೇಳಿ ಸರ್.
FLN ಕಲಿಕಾ ಹಬ್ಬದಲ್ಲಿ ನಾವು ಶಾಲೆಗೆ ಅಥವಾ ಶಾಲೆಗಳಲ್ಲಿ ಗಣಿತದ ಕೌಶಲ್ಯ ಕಲಿಸುವಾಗ ನಾವು ಸಾಂಕೇತಿಕವಾಗಿ ಈ ಮಕ್ಕಳು ಹೇಳ್ತಾ ಇದ್ವಿ. ಇವತ್ತು ಮಕ್ಕಳ ಅನುಭವಕ್ಕೆ ಬಂದೇ ಅವರೇ ಅಂದರೆ ವ್ಯಾಪಾರದ ಕೌಶಲ್ಯಗಳು, ಎಷ್ಟು ವ್ಯಾಪಾರ ಮಾಡಿದರೆ ಹೇಗಾಗ್ತದೆ ಮತ್ತು ಅದು ಈಗ ಅದೇನು ಕಷ್ಟ ಉಂಟು, ವ್ಯಾಪಾರಿಗಳ ಸಮಸ್ಯೆಯನ್ನು ಅವರಿಗೆ ಇವತ್ತು ನೇರವಾಗಿ ಅನುಭವಿಸಿದಾಗ ಆಯ್ತು.
ಆಯ್ತು, thank you sir. ನೋಡಿ, ಈಗ ನಾನು ಚಿಕ್ಕದಾಗಿ ಚೊಕ್ಕದಾಗಿ ಈ ವಿಡಿಯೋವನ್ನು ನಿಮಗೆ ಮುಂದೆ ಇಡ್ತೇನೆ. ಸಾಕಷ್ಟು ವಿಶೇಷವಾದ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತೇನೆ. ಸಾಕಷ್ಟು ವಿಡಿಯೋಗಳನ್ನು ಮುಂದಿನ ಒಂದು ಮುಂದಕ್ಕೆ ಕೆಲವೇ ಗಂಟೆಗಳಲ್ಲಿ ನಿಮಗೆ ಇಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ನೋಡ್ಬೋದು, ಈ ನೇರ ಪ್ರಸಾರದ ವಿಡಿಯೋವನ್ನು ಇಲ್ಲಿಗೆ ನಾನು ಮುಕ್ತಾಯಗೊಳಿಸ್ತೇನೆ. ಇಲ್ಲಿ ಮಾಜಿ ಅಧ್ಯಕ್ಷರು ಕೂಡ ಬಂದಿದ್ದಾರೆ, ನೋಡ್ಬೋದು. ಮಾಜಿ ಅಧ್ಯಕ್ಷರು ಭಾರಿ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇಲ್ಲಿಯ ಕಡೆಯ ಹಂತಕ್ಕೆ ನಾವು ಬಂದಿದ್ದೇವೆ. ಇಲ್ಲಿ ನೋಡ್ಬೋದು, ಇಲ್ಲಿಯ ವಿಶೇಷವಾಗಿ ಈ ಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನು, ಇಡೀ ಕರ್ನಾಟಕಕ್ಕೆ ಮಾದರಿಯಾಗಿ ಇರುವಂತಹ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.